ಎಲ್ರಿಗೂ ನಮಸ್ಕಾರ ರೈತ ಬಾಂಧವರೇ. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಕೇವಲ 1 ಟನ್ ಕಬ್ಬಿನಿಂದ ಫ್ಯಾಕ್ಟರಿ ಮಾಲೀಕರಿಗೆ ಆಗುವ ಲಾಭವೆಷ್ಟು, ಸರ್ಕಾರಕ್ಕೆ ಹೋಗುವ ಹಣವೆಷ್ಟು, ಹಾಗೆ ರೈತನಿಗೆ ಉಳಿತಕ್ಕಂತಹ ಲಾಭವೆಷ್ಟು ಅಂತಕ್ಕಂಥದ್ದನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲಿಗೆ ರೈತನಿಗೆ 1 ಟನ್ ಕಬ್ಬು ಬೆಳೆಯಲು ಆಗುವ ಖರ್ಚೆಷ್ಟು, ಹಾಗೆ ಉಳಿಯುವ ಲಾಭವೆಷ್ಟು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡೋದಾದರೆ, 1 ಎಕರೆ ಕಬ್ಬನ್ನು ನಾಟಿ ಮಾಡೋದ್ರಿಂದ ಹಿಡಿದು ಕಬ್ಬು ಕಡಿಯೋವರೆಗೂ, ಅಂದರೆ ಕಬ್ಬು ನಾಟಿ ಮಾಡಲು ಟ್ರ್ಯಾಕ್ಟರ್ ಬಾಡಿಗೆ ಆಗಿರ್ಬೋದು, ಕಬ್ಬಿನ ಬೀಜ ಆಗಿರ್ಬೋದು, ಆಳುಗಳ ಪಗಾರ ಆಗಿರ್ಬೋದು, ರಸಗೊಬ್ಬರ ಮತ್ತು ಔಷಧಿ ಖರ್ಚಾಗಿರ್ಬೋದು ಸ್ನೇಹಿತರೆ. ಇಷ್ಟೆಲ್ಲ ಖರ್ಚನ್ನು ಹಿಡಿದು ಒಂದು ಎಕರೆಗೆ 80ರಿಂದ 85 ಸಾವಿರ ರೂಪಾಯಿ ಖರ್ಚಾಗುತ್ತೆ ಸ್ನೇಹಿತರೆ. ಇನ್ನು ಎವರೇಜ್ ಆಗಿ ಹಿಡಿದ್ರೆ 1 ಎಕರೆಗೆ 50 ಟನ್ ಕಬ್ಬು ಬರುತ್ತೆ. 50 ಟನ್ ಕಬ್ಬಿಗೆ ಈ ಫ್ಯಾಕ್ಟ್ರಿಯವರು ಕೊಡ್ತಕ್ಕಂತಹ 3,000 ರೂಪಾಯಿ ಟನ್ ಲೆಕ್ಕ ತೆಗೆದ್ರೆ 1,50,000 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅದರಲ್ಲಿ 85,000 ರೂಪಾಯಿ ಖರ್ಚು ತೆಗೆದ್ರೆ 65,000 ರೂಪಾಯಿ ಉಳಿಯುತ್ತೆ. ಅದರಲ್ಲಿ ರೈತ ತಾನು ಬೆಳೆದಿರುವ ಕಬ್ಬನ್ನು ಫ್ಯಾಕ್ಟ್ರಿಗೆ ಕಳಿಸ್ಲಿಕ್ಕೆ 15ರಿಂದ 20 ಸಾವಿರ ರೂಪಾಯಿ ಖರ್ಚಾಗುತ್ತೆ ಸ್ನೇಹಿತರೆ. ಹೇಗೆ ಅಂತಂದರೆ ಡ್ರೈವರಿಗೆ ಕೊಡಬೇಕು, ಲಗಾಣಿ ಕೊಡಬೇಕು, ಹಾಗೆ ಗ್ಯಾಂಗಿನವರಿಗೆ ಚಾಪಾಣಿ ಖರ್ಚು ಕೊಡಬೇಕು, ಮತ್ತು ಲೇಬರ್ ಖರ್ಚು ಕೂಡ ಇದರಲ್ಲಿ ಇರುತ್ತೆ ಸ್ನೇಹಿತರೆ. ಹೇಗೆ ಅಂತಂದರೆ ಉಳಿದಿರುವ ಕಬ್ಬನ್ನು ಆರಿಸಲಿಕ್ಕೆ ಸ್ನೇಹಿತರೆ. ಇಷ್ಟೆಲ್ಲ ಮಾಡಲಿಕ್ಕೆ 15ರಿಂದ 20 ಸಾವಿರ ರೂಪಾಯಿ ಖರ್ಚಾಗುವಂಥದ್ದು. ಉಳಿದಿರುವ 65,000ದಲ್ಲಿ 20,000 ತೆಗೆದ್ರೆ 45,000 ರೂಪಾಯಿ ಮಾತ್ರ ರೈತನಿಗೆ ಉಳಿಯುತ್ತೆ. ಮತ್ತು ರೈತನಿಗೆ ಒಂದು ಟನ್ನಿಗೆ ಉಳಿತಕ್ಕಂತಹ ಲಾಭವೆಷ್ಟು ಅಂತಂದರೆ, ರೈತನಿಗೆ ಕೇವಲ 1 ಟನ್ ಕಬ್ಬಿನಿಂದ ಉಳಿತಕ್ಕಂಥ ಲಾಭ ಅಂತಂದರೆ ಕೇವಲ 900 ರೂಪಾಯಿ ಉಳಿಯುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಫ್ಯಾಕ್ಟರಿ ಮಾಲೀಕರಿಗೆ ಆ 1 ಟನ್ ಕಬ್ಬಿನಿಂದ ಆಗುವ ಲಾಭವೆಷ್ಟು, ಹಾಗೆ ಅವರ ಖರ್ಚು ಎಷ್ಟು, 1 ಟನ್ ಕಬ್ಬಿಗೆ ಎಷ್ಟೆಲ್ಲ ಗಳಿಸ್ತಾರೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡೋದಾದರೆ ಸ್ನೇಹಿತರೆ, ರೈತರದು 1 ಟನ್ ಕಬ್ಬು ಫ್ಯಾಕ್ಟ್ರಿಗೆ ಹೋಯಿತು ಅಂತಂದರೆ ನಮ್ಮ ಜಿಲ್ಲೆಯಲ್ಲಿ ಸರಾಸರಿ 11% ರಿಕವರಿ ಎವರೇಜ್ ಇರುವಂಥದ್ದು ಸ್ನೇಹಿತರೆ. ಅದಕ್ಕೆ ಫ್ಯಾಕ್ಟ್ರಿಯವರಿಗೆ 1 ಟನ್ ಕಬ್ಬಿಗೆ 110 ಕೆಜಿ ಸಕ್ಕರೆ ಉತ್ಪಾದನೆ ಆಗುತ್ತೆ ಸ್ನೇಹಿತರೆ. 1 ಟನ್ ಕಬ್ಬಿಗೆ 110 ಕೆಜಿ ಸಕ್ಕರೆ ಉತ್ಪಾದನೆ ಆಗುತ್ತೆ. ಹಾಗಿದ್ರೆ ಸಕ್ಕರೆಗೆ ಫ್ಯಾಕ್ಟ್ರಿ ರೇಟ್ ಬಂದು 40 ರೂಪಾಯಿ ಇರೋದ್ರಿಂದ 4,400 ರೂಪಾಯಿ ಆಗುತ್ತೆ ಸ್ನೇಹಿತರೆ. 110 ಕೆಜಿ ಸಕ್ಕರೆಗೆ 4,400 ರೂಪಾಯಿ ಆಗುತ್ತೆ. ಕೇವಲ ಇದು ಸಕ್ಕರೆಯಿಂದ ಇಷ್ಟು ಲಾಭ ಆಗುತ್ತೆ ಸ್ನೇಹಿತರೆ ಫ್ಯಾಕ್ಟ್ರಿಯವರಿಗೆ. ಇನ್ನು ಮೊಲ್ಯಾಸಿಸ್ ಬರುವಂಥದ್ದು ಸ್ನೇಹಿತರೆ. ಇನ್ನು 1 ಟನ್ ಕಬ್ಬಿನಿಂದ 40 ಕೆಜಿ ಮೊಲ್ಯಾಸಿಸ್ ಬರುವಂಥದ್ದು. ಅದರ ಪ್ರೈಸ್ ಬಂದು ನೀವು ಕನ್ಸಿಡರ್ ಮಾಡಿದರೆ 540 ರೂಪಾಯಿ ಆಗುತ್ತೆ ಸ್ನೇಹಿತರೆ.
ಮೊಲಾಸಿಸ್ದು ಫ್ಯಾಕ್ಟ್ರಿಯವರಿಗೆ ಒಂದು ಟನ್ ಕಬ್ಬಿಗೆ 540 ರೂಪಾಯಿ ಆಗುತ್ತೆ. ಆಮೇಲೆ ಒಂದು ಟನ್ ಕಬ್ಬಿನಿಂದ 270 ಕೆಜಿ ಬಗ್ಯಾಸ್ ಬರುವಂಥದ್ದು ಸ್ನೇಹಿತರೆ. ಒಂದು ಟನ್ ಕಬ್ಬಿಗೆ 270 ಕೆಜಿ ಬಗ್ಯಾಸ್ ಬರುವಂಥದ್ದು. ಅದನ್ನು ಹೊರಗಡೆ ಅವರು ಮಾರಾಟ ಮಾಡಿದ್ರು ಅಂತಂದರೆ 1080 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಒಂದು ಟನ್ ಕಬ್ಬಿನ ಬಗ್ಯಾಸ್ ಬೆಲೆ 1080 ರೂಪಾಯಿ ಆಗುತ್ತೆ. ಇನ್ನು ಟೋಟಲ್ ಒಂದು ಟನ್ ಕಬ್ಬನ್ನು ಫ್ಯಾಕ್ಟ್ರಿಗೆ ಒಯ್ದು ನುರ್ಸಿದ್ರಪ್ಪ ಅಂತಂದ್ರೆ 6020 ರೂಪಾಯಿ ಫ್ಯಾಕ್ಟ್ರಿಯವರಿಗೆ ಆದಾಯ ಬರುವಂಥದ್ದು ಸ್ನೇಹಿತರೆ. ಒಂದು ಟನ್ ಕಬ್ಬನ್ನು ರೈತರಿಂದ ಒಯ್ದು ಫ್ಯಾಕ್ಟರಿಯಲ್ಲಿ ನುರ್ಸಿದ್ರು ಅಂತಂದರೆ ಫ್ಯಾಕ್ಟರಿ ಅವರಿಗೆ 6020 ರೂಪಾಯಿ ಇನ್ಕಮ್ ಬರುವಂಥದ್ದು ಸ್ನೇಹಿತರೆ. ಇನ್ನು ಇದರಿಂದ ಸರ್ಕಾರಕ್ಕೆ ಉಳುಮೆಯನ್ನು ಮಾಡದೆ, ಬೆವರನ್ನು ಹರಿಸದೆ, ನೀರನ್ನು ಹಾಸದೆ ಇದ್ರೂ ಕೂಡ ಪುಕ್ಕಟ್ಟೆಯಾಗಿ 4000ದಿಂದ 5000 ರೂಪಾಯಿ ತನಕ ಟ್ಯಾಕ್ಸ್ ಹೋಗುವಂಥದ್ದು ಸ್ನೇಹಿತರೆ. ಕೇವಲ ಒಂದು ಟನ್ ಕಬ್ಬಿನಿಂದ ಸರ್ಕಾರಕ್ಕೆ 4000ದಿಂದ 5000 ರೂಪಾಯಿ ಟ್ಯಾಕ್ಸ್ ಹೋಗುವಂಥದ್ದು ಸ್ನೇಹಿತರೆ. ಇನ್ನು 6020 ರೂಪಾಯಿ ಏನು ಫ್ಯಾಕ್ಟ್ರಿ ಮಾಲೀಕರಿಗೆ ಒಂದು ಟನ್ನಿಗೆ ಇನ್ಕಮ್ ಬರುತ್ತಲ್ಲ, ಅದರಲ್ಲಿ ಅವರಿಗೆ ಕಬ್ಬು ನುರಿಸಲಿಕ್ಕೆ ಅವರ ಖರ್ಚು ಒಂದು ಟನ್ನಿಗೆ ಜನರಲ್ ಆಗಿ ತಗೊಂಡ್ಕೊಂಡ್ರೆ 600ದಿಂದ 700 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಒಂದು ಟನ್ ಕಬ್ಬನ್ನು ಅವರು ನುರಿಸಲಿಕ್ಕೆ 600ದಿಂದ 700 ರೂಪಾಯಿ ಖರ್ಚಾಗುತ್ತೆ. ಇನ್ನು 6020 ರೂಪಾಯಿ ಒಳಗೆ 700 ರೂಪಾಯಿ ತೆಗೆದ್ರೂ ಸಹಿತ 5320 ರೂಪಾಯಿ ಫ್ಯಾಕ್ಟ್ರಿ ಮಾಲೀಕರಿಗೆ ಉಳಿಯುತ್ತೆ ಸ್ನೇಹಿತರೆ. 5320 ರೂಪಾಯಿ ಫ್ಯಾಕ್ಟ್ರಿ ಮಾಲೀಕರಿಗೆ ಎಲ್ಲ ಖರ್ಚು ತೆಗೆದು 5320 ರೂಪಾಯಿ ಉಳಿಯುತ್ತೆ. ಇದರಲ್ಲಿ ರೈತರಿಗೆ ಒಂದು ಟನ್ನಿಗೆ 3500 ರೂಪಾಯಿ ಕೊಡಕ್ಕೂ ಅವರು ಹಿಂದೆ ಮುಂದೆ ನೋಡ್ತಿದ್ದಾರೆ ಸ್ನೇಹಿತರೆ. ಆದರೆ ಅದೇ ಕಬ್ಬನ್ನು ರೈತ ತಾನು ಬೆಳೆದು 8ರಿಂದ 12 ತಿಂಗಳ ಅದರಲ್ಲಿ ದುಡಿದು ಅದನ್ನು ಮಳೆ ಬಿಸಿಲು ಎನ್ನದೆ ಜೋಪಾನ ಮಾಡಿ ಫ್ಯಾಕ್ಟರಿಗೆ ಕಳಿಸಿದರೆ ರೈತನಿಗೆ ಉಳಿಯೋದು ಕೇವಲ 900 ರೂಪಾಯಿ ಮಾತ್ರ ಸ್ನೇಹಿತರೆ. ಆದರೆ ರೈತರಿಗೆ ಈಗ ಪ್ರತಿಭಟನೆಯನ್ನು ಮಾಡಿದರೂ ಕೂಡ ರೈತರಿಗೆ 3500 ರೂಪಾಯಿ ಕೊಡಲಿಕ್ಕೆ ಅವರು ತಯಾರಿಲ್ಲ ಸ್ನೇಹಿತರೆ. ಹಾಗಿದ್ರೆ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.